ಜಿ.ಆರ್ ಫಾರ್ಮ್ ಹೌಸ್ನಲ್ಲಿ ರೇವ್ ಪಾರ್ಟಿ ಕೇಸ್ ಸಂಬಂಧ ಫಾರ್ಮ್ ಹೌಸ್ ಮಾಲೀಕ ಗೋಪಾಲ ರೆಡ್ಡಿಗೆ ಸಿಸಿಬಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಬಿಟಿಎಂ ಲೇಔಟ್ನಲ್ಲಿರುವ ಗೋಪಾಲ ರೆಡ್ಡಿ ಮನೆಗೆ ನೋಟಿಸ್ ಅನ್ನ ರವಾನಿಸಿದ್ದಾರೆ. ಪಾರ್ಟಿ ಯಾವಾಗ ಬುಕ್ ಆಗಿದ್ದು, ಎಷ್ಟು ಜನರ ಮಾಹಿತಿ ಇತ್ತು, ಡ್ರಗ್ಸ್ ಬಗ್ಗೆ ಮಾಹಿತಿ ಇತ್ತಾ, ಡ್ರಗ್ಸ್ ತರುವುದಕ್ಕೆ ಅವಕಾಶ ಕೊಟ್ಟಿದ್ಯಾಕೆ, ಈ ಬಗ್ಗೆ ಪ್ರತಿಯೊಂದು ವಿಚಾರಣೆಯನ್ನು ಕೂಡ ಸಿಸಿಬಿ ಮಾಡಲಿದೆ. ಇನ್ನು ಸಿಸಿಬಿ ತನಿಖೆಯಲ್ಲಿ ರೇವ್ ಪಾರ್ಟಿ ರಹಸ್ಯ ಕೂಡ ಬಯಲಾಗಿದೆ. ಪಾರ್ಟಿ ಸಂಬಂಧ ದೊಡ್ಡ ಮಟ್ಟದ ಹಣ ಟ್ರಾನ್ಸಾಕ್ಷನ್ ಆಗಿರೋದು ಕೂಡ ಪತ್ತೆಯಾಗಿದೆ. ಸಿಸಿಬಿಯಿಂದ ಐವರ ಬ್ಯಾಂಕ್ ಖಾತೆಗಳ ಪರಿಶೀಲನೆಯನ್ನ ನಡೆಸಿದ್ದು, ಬ್ಯಾಂಕ್ ಖಾತೆಗಳಲ್ಲಿದ್ದ ಹಣ ಕೂಡ ಸೀಸ್ ಮಾಡಲಾಗಿದೆ. ಬಂಧಿತ ಐವರು ಆರೋಪಿಗಳ ಮೊಬೈಲ್ ಅನ್ನ ವಶಕ್ಕೆ ಪಡೆದು ಚಾಟಿಂಗ್ ಡೀಟೇಲ್ಸ್ ಮತ್ತು ಮೊಬೈಲ್ ಕರೆಗಳ ವಿನಿಮಯ ಸೇರಿ ಹಲವು ಮಾಹಿತಿಗಳನ್ನ ಈಗಾಗಲೇ ಸಿಸಿಬಿ ಅವರು ಕಲೆ ಹಾಕ್ತಾ ಇದ್ದಾರೆ. ಪಾರ್ಟಿಗೆ ಡ್ರಗ್ಸ್ ಸಪ್ಲೈ ಮಾಡಿದ ಮುಖ್ಯ ಪೆಡ್ಲರ್ ಬಗ್ಗೆ ಇನ್ನೂ ಪತ್ತೆಯಾಗಿಲ್ಲ. ಬಂಧಿತ ಐವರನ್ನ ಜೆಸಿಸಿಯಿಂದ ಕಸ್ಟಡಿಗೆ ಪಡೆಯಲು ಸಿಸಿಬಿ ಸಿದ್ಧತೆಯನ್ನ ನಡೆಸ್ತಾ ಇದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Party ಸಂಬಂಧ ದೊಡ್ಡ ಮಟ್ಟದ ಹಣವನ್ನ ಈಗಾಗಲೇ ಆರೋಪಿಗಳ ಮೊಬೈಲ್ ಮೊಬೈಲ್ ಮೇಲೂ ಕೂಡ ಸಿಸಿಬಿ ಅವರು ಕಣ್ಣನ್ನು ಇಟ್ಟಿದ್ದಾರೆ. ಜಿಆರ್ ಫಾರ್ಮ್ ಹೌಸ್ನಲ್ಲಿ ರೇವ್ ಪಾರ್ಟಿಯನ್ನು ನಡೆಸಲಾಗಿತ್ತು. ಈಗಾಗಲೇ ಫಾರ್ಮ್ ಹೌಸ್ ಮಾಲೀಕ ಗೋಪಾಲ್ ರೆಡ್ಡಿಗೆ ಸಿಸಿಬಿ ಅವರು ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಪ್ರಕರಣ ಸಂಬಂಧ ವಿಚಾರಣೆಗೆ ಹಾಜರಾಗಲು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಪಾರ್ಟಿ ಯಾವಾಗ ಬುಕ್ ಆಗಿದ್ದು, ಎಷ್ಟು ಜನರು ಬಂದಿದ್ರು ಅನ್ನುವಂತಹ ಮಾಹಿತಿ ಕೂಡ ಕಲೆ ಹಾಕ್ತಾ ಇದ್ದಾರೆ. ಈ ಬಗ್ಗೆ ಪ್ರತಿಯೊಂದು ಕೂಡ ವಿಚಾರಣೆಯನ್ನ ನಡೆಸ್ತಾರೆ ಸಿಸಿಬಿ ಅಧಿಕಾರಿಗಳು.